ಶಾಲಾ ಕಾಲೇಜುಗಳಿಗೆ ಹೋಗುವ ಸಮಯಕ್ಕೆ ಸರಿಯಾಗಿ ಬಸ್ ಬಿಡಬೇಕೆಂದು ಆಗ್ರಹಿಸಿ ಮಂಗಳವಾರ ವಿದ್ಯಾರ್ಥಿಗಳು ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಎಬಿವಿಪಿ ಸಂಚಾಲಕ ಅಭಿಷೇಕ್ ಕುಂಬಚ್ಕಿ, ವಿನಾಯಕ್ ಕುಂಬಾರ, ಪ್ರಕಾಶ್ ಕುಂಬಾರ, ವಿನಾಯಕ್ ಸಪ್ಲಡದ, ಅಭಿಷೇಕ್ ಈಶನಗೌಡ್ರ, ವೀರೇಶ್ ಕುಂಬಾರ, ಕಾರ್ತಿಕ್ ಹುನಗುಂದ, ಅರವಿಂದ್ ಇಚ್ಚಂಗಿ, ಹಾಲಪ್ಪ ಜೋಗಿ, ಶರಣಪ್ಪ ಪಾಟೀಲ, ಸತೀಶ್ ತಳವಾರ, ಆನಂದ್ ಬಡಿಗೇರ, ಈರಣ್ಣ ಬಡಿಗೇರ, ಸಾಲೇಶ್ ಪಾಟೀಲ, ಸಂಜನಾ ಪಾಟೀಲ, ಅನು ಅಣ್ಣಿಗೇರಿ, ಸವಿತಾ ಕರಿಯತ್ತಿನ, ರಕ್ಷಿತಾ ತೇಜು ಕುಂಬಾರ, ಸಂಗೀತಾ ನಂದಿಹಳ್ಳಿ, ವಿಜಯಲಕ್ಷ್ಮಿ ಕರಿಯತ್ತಿನ, ಕೀರ್ತಿ ಮೇಗೇರಿ, ತೇಜು ಕ್ಷತ್ರಿ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ನಾಗರಾಜ್ ಹಣಗಿ, Prajadwanilxr.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು!
भारत माता की जय! भारत माता की जय! ಧಿಕ್ಕಾರ, ಧಿಕ್ಕಾರ!
ಡಿಪೋ ಮ್ಯಾನೇಜರ್ ಧಿಕ್ಕಾರ!